ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡೋಣ. ನಿಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯ ಎಂದರೆ ನೀವು ನಿಮ್ಮನ್ನು ಹೇಗೆ ಕಾಣುತ್ತೀರಿಯೇ ಎಂಬುದು. ಹೆಚ್ಚಿನವರು ತಮ್ಮ ಜೀವನದಲ್ಲಿ ಇತರರನ್ನು ಖುಷಿಪಡಿಸಲು, ಅವರ ನಿರೀಕ್ಷೆಗಳನ್ನು ಪೂರೈಸಲು ಪ್ರಯತ್ನಿಸುತ್ತಾರೆ. ಆದರೆ ನಿಜವಾದ ಬದಲಾವಣೆ ಆಗುವುದು ನೀವು ನಿಮ್ಮ ಮೇಲೆ ಗಮನ ಕೊಡಲು ಪ್ರಾರಂಭಿಸಿದಾಗ ಮಾತ್ರ. ಈ ವಿಡಿಯೋದಲ್ಲಿ ನಾವು ನಿಮ್ಮ ಮೇಲೆ ಗಮನ ಕೊಡುವ ಸಮಯ ಬಂದಿದೆ ಎಂಬ ವಿಷಯದ ಕುರಿತು ಆಳವಾಗಿ ಮಾತನಾಡುತ್ತಿದ್ದೇವೆ. ಪ್ರತಿ ವ್ಯಕ್ತಿಯ ಜೀವನದಲ್ಲಿ ಒಂದು ಹಂತ ಬರುತ್ತದೆ, ಅಲ್ಲಿ ಆತ ತನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತಾನೆ, ಇತರ ಮಾತುಗಳಿಂದ ಮನಸ್ಸು ಕುಗ್ಗುತ್ತದೆ, ತನ್ನ ಮೌಲ್ಯವನ್ನು ಮರೆತು ಬಿಡುತ್ತಾನೆ. ಆದರೆ ನೆನಪಿರಲಿ, ಯಾರೂ ನಿಮ್ಮ ಮೌಲ್ಯವನ್ನು ನಿರ್ಧರಿಸುವಂತಿಲ್ಲ. ನಿಮ್ಮ ಜೀವನದ ನಿಜವಾದ ನಿಯಂತ್ರಣ ನಿಮ್ಮ ಕೈಯಲ್ಲಿದೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಾಗ ಪ್ರಪಂಚವೇ ನಿಮ್ಮನ್ನು ಗೌರವಿಸುತ್ತದೆ. ಈ ವಿಡಿಯೋದಲ್ಲಿ ನೀವು ತಿಳಿಯುವಿರಿ ನಿಮ್ಮ ಮೇಲೆ ಗಮನ ಕೊಡಬೇಕಾದ ಐದು ಪ್ರಮುಖ ಕಾರಣಗಳು. ಒಂದು, ನೀವು ನಿಮ್ಮ ಜೀವನದ ನಾಯಕರು. ಎರಡು, ನಿಮ್ಮ ಶಕ್ತಿ ಅಪ್ರಯೋಜಕ ವಿಷಯಗಳಲ್ಲಿ ವ್ಯರ್ಥವಾಗಬಾರದು. ಮೂರು, ಆತ್ಮವಿಶ್ವಾಸ ಮತ್ತು ಆತ್ಮಮೌಲ್ಯ ಹೆಚ್ಚಾಗುತ್ತದೆ. ನಾಲ್ಕು, ನಿಮ್ಮ ಗುರಿಯತ್ತ ಸ್ಪಷ್ಟತೆ ಬರುತ್ತದೆ. ಐದು, ಆಂತರಿಕ ಶಾಂತಿ ಮತ್ತು ಸಂತೋಷ. ನೀವು ನಿಮ್ಮ ಮೇಲೆ ಗಮನ ಕೊಡಲು ಪ್ರಾರಂಭಿಸಿದಾಗ ಮಾತ್ರ ಇತರ ಅಭಿಪ್ರಾಯಗಳಿಂದ ನಿಮ್ಮ ಆತ್ಮವಿಶ್ವಾಸವನ್ನು ಹೇಗೆ ಕಾಪಾಡಿಕೊಳ್ಳುವುದು, ಸ್ವಗೌರವ ಮತ್ತು ಆತ್ಮಮೌಲ್ಯವನ್ನು ಬೆಳೆಸುವ ಮನೋವಿಜ್ಞಾನ, ಯಶಸ್ಸಿನ ದಾರಿಗೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸುವ ಉಪಾಯಗಳು, ಜೀವನದ ಪ್ರತಿಕ್ಷಣವನ್ನು ನಿಮ್ಮ ಕನಸಿನತ್ತ ಹೇಗೆ ಬಳಸಬಹುದು ಎಂಬ ವಿಷಯದ ಕುರಿತು ಆಳವಾಗಿ ತಿಳಿಯುವಿರಿ. ಜೀವನದಲ್ಲಿ ಬದಲಾವಣೆ ಬೇಕಾದರೆ ಮೊದಲು ನೀವು ನಿಮ್ಮಲ್ಲಿ ಹೂಡಿಕೆ ಮಾಡಬೇಕು. ನಿಮ್ಮ ಸಮಯ, ಶಕ್ತಿ ಮತ್ತು ಭಾವನೆಗಳನ್ನು ಅಪ್ರಯೋಜಕ ವಿಷಯಗಳಲ್ಲಿ ವ್ಯರ್ಥ ಮಾಡಬೇಡಿ. ನಿಮ್ಮ ಗುರಿಯನ್ನು ಸ್ಪಷ್ಟಪಡಿಸಿ, ನಿಮ್ಮ ಮೌಲ್ಯ ಅರಿತು ನಡೆದುಕೊಳ್ಳಿ. ಅಲ್ಲಿ ಯಶಸ್ಸು ಖಚಿತವಾಗಿ ನಿಮ್ಮದಾಗುತ್ತದೆ. ಈ ವಿಡಿಯೋ ನಿಮಗೆ ಪ್ರೇರಣೆ ನೀಡುತ್ತದೆ, ನಿಮ್ಮೊಳಗಿನ ಶಕ್ತಿಯನ್ನು ಪುನಃ ಜಾಗೃತಗೊಳಿಸುತ್ತದೆ ಮತ್ತು ನಿಮ್ಮ ಜೀವನವನ್ನು ಹೊಸ ದೃಷ್ಟಿಯಿಂದ ನೋಡಲು ಸಹಾಯ ಮಾಡುತ್ತದೆ. PowerMind Kannada ನಿಮ್ಮ ಜೀವನದಲ್ಲಿ ನಿಜವಾದ ಬದಲಾವಣೆಯನ್ನು ತರಲು ಆತ್ಮವಿಶ್ವಾಸ, ಪ್ರೇರಣೆ ಮತ್ತು ಯಶಸ್ಸಿನತ್ತ ನಡೆಸುವ ಉದ್ದೇಶದಿಂದ ಈ ವಿಡಿಯೋವನ್ನು ತಯಾರಿಸಿದೆ. ವಿಡಿಯೋ ನೋಡಿ ಮತ್ತು ನಿಮ್ಮ ಜೀವನದಲ್ಲಿ ಅನ್ವಯಿಸಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. PowerMind Kannada.